ಹೋದ್ ಸರಿ ಗಂಡನ ಕೊಟ್ರಿ, ಈ ಸರಿ ಅವ್ರ ಹೆಂಡ್ತಿಗೆ ಕೊಟ್ಟಿದ್ದೀವ. ಹೆಣ್ಮಕ್ಳು ನಾವೇನಿದ್ದಿಲ್ಲ, ಹೆಣ್ಮಕ್ಳನ್ನ ಸಹಕಾರ ಕೊಡ್ತೀವಿ. ಆ ಹೆಣ್ಮಗು ಬಿಟ್ಟು ಇನ್ನೊಬ್ರು ಹೆಣ್ಮಗು ಕೊಟ್ಟಿರೋ ಒಂದು ಚಾನ್ಸ್ ಆಗಿರೋದಲ್ಲ. ಬಡವನಿಗೆ ಅವಕಾಶ ಕೊಡಿ, ಸಾಹುಕಾರನ ಬಡವನ್ ಮಾಡಿ ಅಲ್ಲಿ ನೀವು ಅವಕಾಶ ಕೊಡೋದು ಬೇಡ.
ಯಾರನ್ನ ಕರ್ಕೊಂಡಿದ್ರೆ ಒಳ್ಳೇದು ಅನ್ಸ್ತೈತೆ.
ಒಂದು ಮನುಷ್ಯ ಅಂದಮೇಲೆ 10 ಬೆರಳಿರುತ್ತೆ, 10 ಬೆರಳು 10 ಸಮ ಇರಲ್ಲ. 10 ಜನನ ಕರ್ಕೊಳ್ಳಿ. ಬಿಡಿ ಸೀರಿಯಲ್ ನಾನೇ ಹಾಕ್ಕೊಂಡು ಡೈಲಿ ನೋಡಿ ನೋಡಿ ಬೇಜಾರು, ಅವನ್ನೇ ಹಾಕ್ಕೊಂಡಿದ್ದೆ ಅದು ಬೇಡ. ಎಲ್ಲ ವರ್ಗದವರು ಕೊಡಿ, ಎಲ್ಲರೂ ಪ್ರೀತಿಸ್ಬೇಕು ನಿಮ್ಮನ್ನ. ಬಿಗ್ ಬಾಸ್ನ ಎಲ್ಲರೂ ಇಷ್ಟಪಡಬೇಕು. ಯಾರೋ ಕೆಲವ್ರು ಮಾತ್ರ ಇಷ್ಟ ಬಿದ್ದು ಎಲ್ಲರಿಗೂ ಮೋಸ ಮಾಡೋಕ್ಕೆ ಹೋಗಬೇಡಿ. ಒಂದು ತಕ್ಕಡಿ ಇಟ್ಕೊಂಡು ತೂಕ ಕರೆಕ್ಟಾಗಿರ್ಬೇಕು. ಆ ರೀತಿ ಬಿಗ್ ಬಾಸ್ ಅವರು ಎಲ್ಲ ಜನಾಂಗಗಳನ್ನು, ಎಲ್ಲ ಏನೇನೋ ಅವರಲ್ಲಿ ಟ್ಯಾಲೆಂಟ್ ಪ್ರತಿಯೊಬ್ಬರನ್ನು ಶೋಧಿಸಿ ಅವ್ರಿಗೆ ಅವಕಾಶ ಕೊಡಿ. ಬಡವನಿಗೆ ಅವಕಾಶ ಕೊಡಿ, ಸಾಹುಕಾರನ ಬಡವನ್ ಮಾಡಿ ಅಲ್ಲಿ ನೀವು ಅವಕಾಶ ಕೊಡೋದು ಬೇಡ, ಅವ್ರಿಗೆ ಕೊಡಿ. ಎಲ್ಲರ ಹತ್ರ ಇರೋ ಟ್ಯಾಲೆಂಟ್ ತೆಗೆದು ನೀವು ಹಾಕೋದ್ರಿಂದ ಟಿವಿನಲ್ಲಿ ನೋಡೋದು ನಮಗೂ ಇದಾಗುತ್ತೆ. ಒಂದು ಪೂರ್ವ ಕಾರ್ಮಿಕರು ಕೊಡಿ, ಅಂಗನವಾಡಿ ಕಾರ್ಯಕರ್ತರು ಕೊಡ್ರಿ, ಕೂಡಿ ನೀವು ಅಲ್ಲಿ ಕೊಟ್ಟ ಮೇಲೆ ಅವ್ರು ಟ್ಯಾಲೆಂಟ್ ನೋಡ್ತಾರೆ. ಬಿಡಿ ನೀವು ಇವರು ಯಾವ್ದೋ ಕಾಮಿಡಿಗಳು ಮಾಡೋನ್ನ ಬಿಟ್ಕೊಂಡಿದ್ರೆ ಅವರಲ್ಲಿರೋದು ತೆಗೀರಿ, ನೀವು ಅವರಲ್ಲಿರೋ ಶಕ್ತಿನ ತೆಗೀರಿ, ಆಚೆಗೆ ಹೊರಗೆ ನೋಡಿಸಿ, ನಮಗೆ ಪ್ರೇರೇಪಣೆ ಆಗಬೇಕು ನಮಗೆ. ಅದು ಬಿಟ್ಬಿಡಿ ಹಾಕಿರೋನ್ನೇ ಹಾಕ್ಕೊಂತೀವ. ಹೋದ್ ಸರಿ ಗಂಡನ ಕೊಟ್ರಿ, ಈ ಸರಿ ಅವ್ರ ಹೆಂಡ್ತಿಗೆ ಕೊಟ್ಟಿದ್ದೀವ. ಹೆಣ್ಮಕ್ಳು ನಾವೇನಿದ್ದಿಲ್ಲ, ಹೆಣ್ಮಕ್ಳನ್ನ ಸಹಕಾರ ಕೊಡ್ತೀವಿ. ಆ ಹೆಣ್ಮಗು ಬಿಟ್ಟು ಇನ್ನೊಬ್ರು ಹೆಣ್ಮಗು ಕೊಟ್ಟಿರೋ ಒಂದು ಚಾನ್ಸ್ ಆಗಿರೋದಲ್ಲ. ಇಲ್ಲ ನಮಗೆ ಒಂಥರ ಅನುಮಾನ ಆಗ್ತಿದೆ, ಏನು ಅವ್ರು ಹೋಗೋರು ಇವಾಗ ಇವ್ರು ಹೋಗೋರು, ಯಾರೋ ಇಲ್ಲೇ ಇಲ್ವ ನಾಡಲ್ಲಿ ಹೆಣ್ಮಕ್ಳು?